ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ ಐಕಾನನ್ನು ಒತ್ತಿ.
ನಮಸ್ಕಾರ ಫ್ರೆಂಡ್ಸ್, Kannada Creations YouTube ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಂಬ ಜನ ಲೇಬರ್ ಕಾರ್ಡ್ಗಳು ರಿಜೆಕ್ಟ್ ಆಗಿದೆ. ಹಾಗೆ ಲೇಬರ್ ಕಾರ್ಡ್ಗಳು ಯಾಕೆ ರಿಜೆಕ್ಟ್ ಆಗ್ತಾ ಇವೆ, ಲೇಬರ್ ಕಾರ್ಡ್ನ ಸ್ಟೇಟಸ್ ನೋಡುವುದು ಹೇಗೆ, ಅದರ ಜೊತೆಗೆ ಒಮ್ಮೆ ಲೇಬರ್ ಕಾರ್ಡ್ ರಿಜೆಕ್ಟ್ ಆದವರು ಮತ್ತೆ ಹೊಸ ಲೇಬರ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಬಹುದಾ ಅನ್ನೋ ನಿಮ್ಮ ಕ್ವಶನ್ಗೆ ಇವತ್ತಿನ ವಿಡಿಯೋದಲ್ಲಿ ಆನ್ಸರ್ ಕೊಡ್ತಾ ಇದ್ದೀನಿ. ಸೊ ವಿಡಿಯೋವನ್ನು ಸ್ಟಾರ್ಟ್ ಮಾಡಲಿಕ್ಕೂ ಮೊದಲು ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಅಂದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಓಕೆ, ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಫಸ್ಟು ನಿಮ್ಮ ಲೇಬರ್ ಕಾರ್ಡ್ ಸ್ಟೇಟಸನ್ನು ಚೆಕ್ ಮಾಡಿ. ಸ್ಟೇಟಸ್ ಚೆಕ್ ಮಾಡಲಿಕ್ಕೆ ಸೇವಾ ಸಿಂಧುವನ್ನು ಓಪನ್ ಮಾಡ್ಕೊಳ್ಳಿ ಒಮ್ಮೆ. ನಾನು ಸಿ ಎಸ್ ಸಿ ಲಾಗಿನ್ ಮಾಡ್ತಾ ಇದ್ದೀನಿ. ನೀವು ಯಾವ ಐ ಡಿಯಿಂದ ಲಾಗಿನ್ ಮಾಡಿದ್ದೀರಲ್ವಾ ಫಸ್ಟು ಅದೇ ಐ ಡಿಯಿಂದ ಚೆಕ್ ಮಾಡಬೇಕಾಗತ್ತೆ. ನೀವು ಅರ್ಜಿ ಸಲ್ಲಿಸಿರೋ ಲಾಗಿನ್ I ಡಿಯನ್ನು ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಲೆಫ್ಟ್ ಸೈಡ್ನಲ್ಲಿ ವ್ಯೂ ಸ್ಟೇಟಸ್ ಆಫ್ ಅಪ್ಲಿಕೇಶನ್ನಲ್ಲಿ ನಾನು ಸಿ ಎಸ್ ಸಿ ಲಾಗಿನ್ ಮಾಡ್ಕೊಳ್ಳೋದ್ರಿಂದ ವ್ಯೂ ಆಲ್ ಸಬ್ಮಿಟೆಡ್ ಅಪ್ಲಿಕೇಶನ್ ಅಂತ ಬರುತ್ತೆ. ಆದರೆ ನೀವು ಟ್ರ್ಯಾಕ್ ಅಪ್ಲಿಕೇಶನ್ ಸ್ಟೇಟಸ್ ಅನ್ನ ಓಪನ್ ಮಾಡ್ಕೊಳ್ಬೇಕಾಗತ್ತೆ. ನೀವು ಸಿಟಿಜನ್ ಲಾಗಿನ್ ಮಾಡ್ಕೊಂಡಿದ್ರೆ ಈ ಟ್ಯಾಬಲ್ಲಿ ಸರ್ಚ್ ಮಾಡಬೇಕಾಗತ್ತೆ. ಅಪ್ಲಿಕೇಶನ್ ರೆಫರೆನ್ಸ್ ನಂಬರ್ ಹಾಕಿ, ನೆಕ್ಸ್ಟು ರೆಫರೆನ್ಸ್ ನಂಬರ್ ಹಾಕಿ, ಎಲ್ ಡಿ ನಂಬರ್ ಇರುತ್ತಲ್ವಾ ಅದೇ reference number. Next track through application submission date ಅಂತ ಟಿಕ್ ಮಾಡಿಕೊಂಡು ಅಪ್ಲಿಕೇಶನ್ ಡೇಟಾ ಸೆಲೆಕ್ಟ್ ಮಾಡಿ ಕ್ಯಾಪ್ಚಾ ಕೋಡನ್ನು ಹಾಕಿ ಸಬ್ಮಿಟ್ ಅಂತ ಕೊಡಿ, ಸ್ಟೇಟಸ್ ಬರುತ್ತೆ. ಆದರೆ ನಾನು ಸಿ ಎಸ್ ಸಿ ಇಂದ ಎಲ್ಲ ಅಪ್ಲಿಕೇಶನ್ಗಳನ್ನು ಹಾಕಿರೋದ್ರಿಂದ ವ್ಯೂ ಸಬ್ಮಿಟೆಡ್ ಅಪ್ಲಿಕೇಶನ್ಸ್ ಅಂತ ನನಗೆ ಆಪ್ಷನ್ ಬರ್ತಾ ಇದೆ, ಅದನ್ನು ಓಪನ್ ಮಾಡ್ತಾ ಇದ್ದೀನಿ. ನಾನು ಒಮ್ಮೆಲೆ ಎಲ್ಲ ಅಪ್ಲಿಕೇಶನ್ಗಳನ್ನು ಸರ್ಚ್ ಮಾಡಬಹುದು. ರೆಫರೆನ್ಸ್ ನಂಬರ್ ಅವಶ್ಯಕತೆ ಇಲ್ಲ ನನಗೆ. ಡೇಟನ್ನು ಸೆಲೆಕ್ಟ್ ಮಾಡಿ ಗೆಟ್ ಡಾಟಾ ಅಂತ ಕೊಡಿ. ಈ ರೀತಿ ನಿಮಗೆ ಯಾವ್ಯಾವ ಅಪ್ಲಿಕೇಶನ್ ಹಾಕಿದ್ದೀರಾ ಅಲ್ವಾ ಅದಷ್ಟು ಲಿಸ್ಟ್ ಬರುತ್ತೆ. ಇದರಲ್ಲಿ ರೈಟ್ ಸೈಡ್ನಲ್ಲಿ ಸರ್ಚ್ ಅಂತ ಇದೆಯಲ್ವಾ, ಇದರಲ್ಲಿ ಕನ್ಸ್ಟ್ರಕ್ಷನ್ ಅಂತ ಸರ್ಚ್ ಮಾಡಿ. ಈಗ ನೀವು ಸಬ್ಮಿಟ್ ಮಾಡಿರೋ ಎಲ್ಲ ಲೇಬರ್ ಕಾರ್ಡ್ ಅಪ್ಲಿಕೇಶನ್ ಡೀಟೇಲ್ಸ್ಗಳು ಬರುತ್ತೆ. ಇದರಲ್ಲಿ ಟ್ವೆಂಟಿ ಫೈವ್ ಅಂತ ಮಾಡ್ಕೊಳ್ಳೋಣ, ಜಾಸ್ತಿ ಲಿಸ್ಟ್ಗಳು ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇನ್ನೂ ಕೆಲವು ಅಂಡರ್ ಪ್ರೊಸೆಸ್ನಲ್ಲಿ ಇದೆ, ಕೆಲವೊಂದು ಡೆಲಿವರ್ ಅಂತ ಬಂದಿದೆ. ಕರೆಂಟ್ ಸ್ಟೇಟಸ್ ಅಂಡರ್ ಪ್ರೊಸೆಸ್ ಅಂತ ಇರೋರು ಸ್ವಲ್ಪ ವೇಟ್ ಮಾಡಿ, ಆಗುತ್ತೆ ಅಪ್ರೂವಲ್ಲು, ಮತ್ತೇನು ಮಾಡೋ ಚಾನ್ಸಸ್ ಇರೋದಿಲ್ಲ. ಕೆಲವೊಬ್ಬರಿಗೆ ವೇಟಿಂಗ್ ಫಾರ್ ಅಪ್ಲಿಕೆಂಟ್ಸ್ ರೆಸ್ಪಾನ್ಸ್ ಅಂತ ಆಪ್ಷನ್ ಬಂದಿರುತ್ತೆ. ಅವ್ರು ಏನು ಮಾಡಬೇಕು ಅಂದರೆ ಕೆಲವೊಂದು ಕ್ಲಿಯರೆನ್ಸ್ಗಳಿರ್ತಾರೆ, ಆ ಡಾಕ್ಯುಮೆಂಟ್ಸ್ಗಳ ಸ್ಪಷ್ಟೀಕರಣ ಕೊಡಬೇಕಾಗತ್ತೆ. ಓಕೆ, ಇಲ್ಲಿ ನೋಡ್ತಾ ಇರ್ಬೋದು ಸ್ಪಷ್ಟೀಕರಣ ಕೋರುವುದು ಅಂತ ಆಪ್ಷನ್ ಇದೆ. ಇದರಲ್ಲಿ ವ್ಯೂ ಅಂತ ಕೊಡಿ. ಇಲ್ಲಿ ಮೇಲ್ಗಡೆ ಆಪ್ಷನ್ ಬಂದಿರುತ್ತೆ, ಸದರಿ ಅರ್ಜಿದಾರರು ಬೇರೆ ದೂರವಾಣಿ ಸಲ್ಲಿಸುವುದು ಅಂತ ಇದೆ. ಬೇರೆ ಮೊಬೈಲ್ ನಂಬರ್ ಕೊಡಬೇಕಾಗತ್ತೆ. ಅದಕ್ಕೆ ಇಲ್ಲಿ ಕ್ಲೋಸ್ ಮಾಡಿಕೊಂಡು action to be taken by the applicant ಅಂತ ಇದೆ, ಇದರಲ್ಲಿ ಕ್ಲಿಕ್ here ಅಂತ ಕೊಡಿ.
ಇಲ್ಲಿ ಡೈರೆಕ್ಟ್ ಆಗಿ ಮೊಬೈಲ್ ನಂಬರ್ ಎಂಟರ್ ಮಾಡೋ ಆಪ್ಷನ್ ಇಲ್ಲ. ಇಲ್ಲಿ ಆಧಾರ್ ಕಾರ್ಡ್ ರಿಜೆಕ್ಟ್ ಆಗಿದೆ. ಅದಕ್ಕೆ ಏಜ್ ಪ್ರೂಫ್ ಆಗಿ ಆಧಾರ್ ಅಂತ ಸೆಲೆಕ್ಟ್ ಮಾಡಿ ಇಶ್ಯೂಡ್ ಬೈ ಇಶ್ಯೂಡ್ ಡೇಟ್ ಅಂತ ಕೊಟ್ಟು ರೆಫರೆನ್ಸ್ ನಂಬರ್ ಹಾಕಿ ಮೊಬೈಲ್ ನಂಬರ್ ಲಿಂಕ್ ಇರೋ ಆಧಾರ್ ಕಾರ್ಡ್ನ ಸ್ಕ್ಯಾನ್ ಕಾಪಿಯನ್ನ ಅಪ್ಲೋಡ್ ಮಾಡಿ. ಆವಾಗ ಮಾತ್ರ ಇದು ಕ್ಲಿಯರ್ ಆಗುತ್ತೆ. ನೆಕ್ಸ್ಟು ಅದರಲ್ಲಿ ಇನ್ನು ರಿಜೆಕ್ಟೆಡ್ ಅಂತ ಇಲ್ಲಿ ನೋಡ್ಬೋದು ನೀವು, ಕ್ಲಿಕ್ ಮಾಡಿ. ನೆಕ್ಸ್ಟು ರಿಜೆಕ್ಷನ್ ಸರ್ಟಿಫಿಕೇಟ್ ಅಂತ ಇದೆಯಲ್ವ ಇಲ್ಲಿ ಆಪ್ಷನ್ನು, ಇದನ್ನು ಕ್ಲಿಕ್ ಮಾಡಿ ಒಂದು ಪಿ ಡಿ ಎಫ್ ಡೌನ್ಲೋಡ್ ಆಗುತ್ತೆ. ಆ ಪಿ ಡಿ ಎಫ್ ಅನ್ನು ಓಪನ್ ಮಾಡ್ಕೊಳ್ಳೋಣ. karnataka ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ರಿಜೆಕ್ಷನ್ ಆರ್ಡರ್ ಅಂತ ಇದೆ. ಇದರಲ್ಲಿ ಈ ಕೆಳಗಿನ ಕಾರಣಗಳಿಗಾಗಿ ನಾನು ಅರ್ಜಿ ಸಂಖ್ಯೆ ಇದನ್ನು ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೊಂದರಂದು karnataka ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ಫಲಾನುಭವಿಯಾಗಿ ನೋಂದಾಯಿಸುವ ಅರ್ಜಿಯನ್ನು ತಿರಸ್ಕರಿಸುತ್ತೇನೆ. ಇಲ್ಲಿ ನೋಡ್ತಾ ಇರ್ಬೋದು, ಸದರಿ ಅರ್ಜಿದಾರರು ದೂರವಾಣಿಯ ಮೂಲಕ ಸಂಪರ್ಕಿಸಿ ಕೆಲಸದ ಬಗ್ಗೆ ವಿಚಾರಿಸಿದಾಗ ಕಾರ್ಮಿಕ ಕೆಲಸ ಮಾಡುವುದಿಲ್ಲವೆಂದು ಹೇಳಿಕೆ ನೀಡಿರುತ್ತಾರೆ. ಆದ್ದರಿಂದ ಇವರ ಅರ್ಜಿಯನ್ನು ತಿರಸ್ಕರಿಸಲಾಗಿದೆ ಅಂತ ನೋಟ್ ಹಾಕಿದ್ದಾರೆ. ನಾನು ನಿಮಗೆ ಲೇಬರ್ ಕಾರ್ಡ್ ಹಾಕೋಬೇಕಾದ್ರೆ ಹೇಳಿದ್ದೆ, ಲೇಬರ್ ಡಿಪಾರ್ಟ್ಮೆಂಟ್ನಿಂದ ಕಾಲ್ ಬರುತ್ತೆ, ಕರೆಕ್ಟಾಗಿ ನಾನು ಲೇಬರ್ ಕೆಲಸ ಮಾಡ್ತೀನಿ ಅಂತ ಹೇಳಿ ಅಂತಾನೆ ಆವಾಗಲೇ ಹೇಳಿದ್ದೆ. ಆದರೆ ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ, ನಾನು ಲೇಬರ್ ಕೆಲಸ ಮಾಡೋದಿಲ್ಲ, ಬೇರೆ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ, ಅದಕ್ಕೆ ರಿಜೆಕ್ಟ್ ಆಗಿದೆ. ಹಾಗೆ ಮತ್ತೊಂದು ಪಿ ಡಿ ಎಫ್ ಇದೆ, ಅದನ್ನು ತೋರಿಸ್ತೀನಿ. ಇದರಲ್ಲಿ ನೀವು ನೋಡ್ತಾ ಇರ್ಬೋದು, ಸದರಿ ಅರ್ಜಿದಾರರಿಗೆ ದೂರವಾಣಿ ಮೂಲಕ ಸಂಪರ್ಕಿಸಿ ಕೆಲಸದ ಬಗ್ಗೆ ವಿಚಾರಿಸಿದ್ದು ಹದಿನೆಂಟು ಗುಂಟೆ ಗದ್ದೆ ಇದ್ದು ಗದ್ದೆ ಕೆಲಸ ಮಾಡುವುದಾಗಿ ಹಾಗೂ ಬೇರೆಯವರ ಗದ್ದೆ ಕೆಲಸಕ್ಕೆ ಹೋಗುತ್ತಿರುವುದಾಗಿ ಹೇಳಿಕೆ ನೀಡಿರುತ್ತಾರೆ. ಆದ್ದರಿಂದ ಇವರ ಅರ್ಜಿಯನ್ನು ತಿರಸ್ಕರಿಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಹೇಳಿದ್ದು ಕರೆಕ್ಟ್ ಆಗಿ ಕಾಲ್ ಮಾಡಿದಾಗ ಮಾತಾಡಿ ಅಂತ. ಆದ್ರೆ ತುಂಬಾ ಜನರು ಏನೇನೋ ಮಾತಾಡಿ ತಮ್ಮ ಅರ್ಜಿಯನ್ನ ರಿಜೆಕ್ಟ್ ಮಾಡಿಸ್ಕೊಂಡಿದ್ದಾರೆ. ನಿಮ್ಮ ಕ್ವಶನ್ ಈಗ ಏನು ಅಂದ್ರೆ, ಒಮ್ಮೆ ರಿಜೆಕ್ಟ್ ಆದ್ರೆ ಮತ್ತೆ ಅರ್ಜಿಯನ್ನು ಸಲ್ಲಿಸಬಹುದಾ ಅಂತ. ಸಲ್ಲಿಸಬಹುದು, ಯಾವುದೇ ಪ್ರಾಬ್ಲಮ್ ಇಲ್ಲ. ಆದ್ರೆ ಅಪ್ರೂವಲ್ ಆಗುವ ಚಾನ್ಸಸ್ ಫಿಫ್ಟಿ ಫಿಫ್ಟಿ ಇರುತ್ತೆ. ಯಾಕೆ ಅಂದ್ರೆ ನೀವು ಕೆಲಸ ಮಾಡೋದಿಲ್ಲ ಅಂತಾನೆ ಆಲ್ರೆಡಿ ಅರ್ಜಿ ರಿಜೆಕ್ಟ್ ಆಗಿದೆ. ನೀವು ಹೊಸದಾಗಿ ಅರ್ಜಿ ಹಾಕಬೇಕು ಅಂದ್ರೆ ಇದೇ ಎಲ್ ಡಿ ನಂಬರ್ ಅನ್ನ ಬಳಸಿ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ನೀವು ಸಿ ಎಸ್ ಸಿ ಮೂಲಕ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಈಗ ಆಪ್ಷನ್ ಇಲ್ಲ. ನೀವು ನೋಡ್ತಾ ಇರ್ಬೋದು, ಸರ್ವಿಸ್ ಲಿಸ್ಟ್ ಅಲ್ಲಿ ಹೊಸ ಲೇಬರ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಲಿಕ್ಕೆ ಆಪ್ಷನ್ ಇಲ್ಲ. ಲೇಬರ್ ಅಂತ ಸರ್ಚ್ ಮಾಡಿದ್ರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಹೊಸದಾಗಿ ಲೇಬರ್ ಕಾರ್ಡ್ಗೆ ಅರ್ಜಿ ಸಲ್ಲಿಸುವ ಆಪ್ಷನ್ ಇಲ್ಲಿ ಬರ್ತಿತ್ತು, ಆದರೆ ಈಗ ಬರ್ತಾ ಇಲ್ಲ. ಸಿ ಎಸ್ ಸಿ ಮೂಲಕ ಮಾತ್ರ ರಿಮೂವ್ ಮಾಡಿದ್ದಾರೆ. ಆದರೆ ನೀವು ಸಿಟಿಜನ್ ಪೋರ್ಟಲ್ ಲಾಗಿನ್ ಮಾಡ್ಕೊಂಡ್ರೆ ನಿಮ್ಮ ಸಿಟಿಜನ್ ಲಾಗಿನ್ ಮಾಡ್ಕೊಳ್ಳಿ, ಸಬ್ಮಿಟ್ ಅಂತ ಕೊಡಿ. ಇದರಲ್ಲಿ ಅಪ್ಲೈ ಫಾರ್ ಸರ್ವಿಸ್ ಅಂತ ಕೊಡಿ. First option view all available service ಅಂತ ಕೊಡಿ. ಇದರಲ್ಲಿ ನೀವು ಸರ್ಚ್ ಮಾಡಿದ್ರೆ ಲೇಬರ್ ಅಂತ ನೀವು ಸಿಟಿಜನ್ ಪೋರ್ಟಲ್ ಅಲ್ಲಿ ಲಾಗಿನ್ ಮಾಡಿಕೊಂಡು ಲೇಬರ್ ಅಂತ ಸರ್ಚ್ ಮಾಡಿದ್ರೆ ಮೂರನೇ ಟ್ಯಾಬ್ನಲ್ಲಿ ಇಪ್ಪತ್ತೆಂಟನೇ option application for registration with Karnataka Building and Other Construction Workers Welfare Board ಅಂತ ಆಪ್ಷನ್ ಇದೆ. ಇಲ್ಲಿಂದ ನೀವು ಹೊಸ ಅರ್ಜಿಯನ್ನು ಸಲ್ಲಿಸಬಹುದು. ಒಂದು ಪ್ರಾಬ್ಲಮ್ ಅಂದ್ರೆ ನೀವು ಫ್ರೆಶ್ ಆಗಿ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಬರೋದಿಲ್ಲ. ರಿಜೆಕ್ಟೆಡ್ ಬೈ ಎಲ್ ಐ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಆಲ್ರೆಡಿ ಒಮ್ಮೆ ನಿಮ್ಮ ಲೇಬರ್ ಅಪ್ಲಿಕೇಶನ್ ರಿಜೆಕ್ಟ್ ಆದ್ರೆ ಮತ್ತೆ ನೀವು ಅದೇ ಆಧಾರ್ ಕಾರ್ಡ್ ಮೂಲಕ ಹೊಸ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಬರೋದಿಲ್ಲ. ಆಧಾರ್ ಆಲ್ರೆಡಿ ಒಮ್ಮೆ ಯೂಸ್ ಆಗಿದೆ ಅಂತ error ಬರುತ್ತೆ ನಿಮಗೆ. ಅದಕ್ಕೆ ನೀವು ರಿಜೆಕ್ಟೆಡ್ ಬೈ ಎಲ್ ಐ ಅಂತ ಸೆಲೆಕ್ಟ್ ಮಾಡಿಕೊಂಡು ರೆಫರೆನ್ಸ್ ನಂಬರ್ ಅನ್ನ ಎಂಟರ್ ಮಾಡಬೇಕಾಗತ್ತೆ. ರೆಫರೆನ್ಸ್ ನಂಬರು ಇಲ್ಲಿದೆ ಅಲ್ವಾ, ಈ ಎಲ್ ಡಿ ನಂಬರು, ಇದೇ ಎಲ್ ಡಿ ನಂಬರ್ನ ನೀವು ಇಲ್ಲಿ ಎಂಟರ್ ಮಾಡಬೇಕಾಗತ್ತೆ. ಆಮೇಲೆ ಮಾತ್ರ ನಿಮ್ಮ ಅಪ್ಲಿಕೇಶನ್ ಕಂಟಿನ್ಯೂ ಆಗುತ್ತೆ. ಅದರ ಜೊತೆಗೆ ಸೇಮ್ ಡಾಕ್ಯುಮೆಂಟ್ಸ್ಗಳು ಬೇಕು. ರೆಫರೆನ್ಸ್ ನಂಬರ್ನ ಎಂಟರ್ ಮಾಡಿ, ನೆಕ್ಸ್ಟ್ ಅರ್ಜಿಯನ್ನು ಕಂಟಿನ್ಯೂ ಮಾಡಿ. ಕರೆಕ್ಟಾಗಿ ಡಾಕ್ಯುಮೆಂಟ್ಸ್ಗಳನ್ನು ಸ್ಕ್ಯಾನ್ ಮಾಡಿ ಹಾಕಿ, ಎಂಪ್ಲಾಯ್ಮೆಂಟ್ ಫಾರ್ಮನ್ನು ಕರೆಕ್ಟಾಗಿ ಫಿಲಪ್ ಮಾಡಿ. ಅದರ ಜೊತೆಗೆ ನಿಮ್ಮ ಕಾಂಟ್ರಾಕ್ಟರ್ಗೂ ಹೇಳಿ, ಕಾಲ್ ಬರೋ ಚಾನ್ಸಸ್ ಇರುತ್ತೆ, ದಯವಿಟ್ಟು ಕರೆಕ್ಟಾಗಿ ಮಾತಾಡಿ ಅಂತ. ನಿಮಗೂ ಕಾಲ್ ಬರುತ್ತೆ, ಕರೆಕ್ಟಾಗಿ ಮಾತಾಡಿ. ಆವಾಗ ಮಾತ್ರ ನಿಮ್ಮ ಲೇಬರ್ ಕಾರ್ಡ್ ಅರ್ಜಿ ಪುರಸ್ಕೃತ ಆಗುತ್ತೆ, ಇಲ್ಲಾಂದ್ರೆ ಮತ್ತೆ ರಿಜೆಕ್ಟ್ ಮಾಡ್ತಾರೆ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ ಸ್ನೇಹಿತರೆ. ಲೇಬರ್ ಕಾರ್ಡ್ ಬಗ್ಗೆ ನಿಮಗೆ ಅಪ್ಡೇಟ್ ಕೊಡಬೇಕಾಗಿತ್ತು. ತುಂಬಾ ಜನ ಕೇಳ್ತಾ ಇದ್ರು ರಿಜೆಕ್ಟ್ ಆಗಿದೆ ಮುಂದೇನ್ ಮಾಡಬೇಕು ಅಂತ. ಅದೇ ಕಾರಣಕ್ಕೆ ಈ ಅಪ್ಡೇಟ್ ಅನ್ನು ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಸ್ನೇಹಿತರೆ. ನೀವು ಮಾಡೋ ಪ್ರತಿಯೊಂದು ಲೈಕು ನಮಗೆ ಹೊಸ ವಿಡಿಯೋ ಮಾಡಲಿಕ್ಕೆ ಉತ್ಸಾಹ ನೀಡುತ್ತೆ. Thank you ಸ್ನೇಹಿತರೆ, ಶುಭ ದಿನ.